ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ, ಆರಾಮಾಗಿರ್ತೀರಿ ಅಂತ ಹಾರೈಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಸ್ವಲ್ಪ ಅಪ್ಲೋಡ್ ಮಾಡಲಿಕ್ಕೆ ತಡ ಆಯಿತು. ಅಮೇರಿಕದಲ್ಲಿ ನಡೆಯುವಂಥ Halloween celebration ಬಗ್ಗೆ ಇವತ್ತಿನ ವಿಡಿಯೋ ಆಗಿದೆ. ಅಕ್ಟೋಬರ್ ಮೂವತ್ತೊಂದರಂದು Halloween ನಡೀತು. Halloween ಜಾತ್ರೆ ಅಂತ ತುಂಬ ಕಡೆ ಇಲ್ಲಿ ನಡೀತಾ ಇರುತ್ತೆ. ನಾವು ಕೂಡ ಕೆಲವು ಕಡೆ ಅಟೆಂಡ್ ಮಾಡಿದ್ವಿ. ನಮ್ಮ ಮನೆ ಹತ್ರ ಪಾರ್ಕಲ್ಲಿ ನಡೆದಿರುವಂಥ ಈ ಇವೆಂಟಲ್ಲಿ ನಾನು ನಿಮಗೆ ಈ ದಿನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮಲ್ಲಿ ಪಿತೃಪಕ್ಷನ ಹೇಗೆ ಮಾಡ್ತೀವಿ ನೋಡಿ, ಅದೇ ಥರ ಇಲ್ಲಿ ಅಮೇರಿಕದಲ್ಲಿ Halloween ಅಂತ ಮಾಡ್ತಾರೆ. ನಮ್ಮಲ್ಲಿ ಪಿತೃಪಕ್ಷದಲ್ಲಿ ನಾವು ಹಿರಿಯರಿಗೆ ಇಷ್ಟವಾದಂಥ ಆಹಾರ ತಿಂಡಿಗಳನ್ನು ಮಾಡಿ ಧೂಪ ಹಾಕಿ ಪೂಜೆನ ಮಾಡ್ತೀವಿ. ಆದರೆ ಇಲ್ಲಿ ಜನ ಹೆಂಗೆ ಸೆಲೆಬ್ರೇಟ್ ಮಾಡ್ತಾರ ಅಂತಂದ್ರೆ, ಮನೆ ಮುಂದೆ ಅಸ್ತ್ರಿ ಪಂಜರ, ಬುರುಡೆ, ಭಯಂಕರವಾಗಿರುವಂಥ ಚಿತ್ರ ವಿಚಿತ್ರ ದೆವ್ವಗಳ ಗೊಂಬೆಗಳನ್ನ ಇಟ್ಟು ಅಲಂಕಾರ ಮಾಡಿರ್ತಾರ. ಯಾಕೆ ಈ ಥರ ಮಾಡ್ತಾರ ಅಂತಂದ್ರೆ, ಮುಳ್ಳನ್ನು ಮುಳ್ಳಿನಿಂದ ತೆಗಿಬೇಕು ಅನ್ನೋ ಹಾಗೆ ದೆವ್ವಗಳನ್ನು ದೆವ್ವಗಳಿಂದನೇ ಓಡಿಸ್ಬೇಕು ಅನ್ನೋದು ಇವ್ರ ನಂಬಿಕೆ. ಹಿಂಗಾಗಿ ಈ ಥರ ಎಲ್ಲ ಭಯಂಕರವಾಗಿರುವಂತಹ ಡೆಕೋರೇಷನ್ ಮಾಡಿಟ್ಟಿರ್ತಾರ. ನನಗಂತೂ ಭಾಳ ಸಲ ಅನಿಸ್ತಿರುತ್ತೆ, ಇವರೆಲ್ಲ ಈ ಥರ ಡೆಕೋರೇಷನ್ ಮಾಡಿ ಮನೆ ಒಳಗೆ ಹೆಂಗೆ ಹೋಗ್ತಾರ ಅದನ್ನೆಲ್ಲ ದಾಟ್ಕೊಂಡು, ಅಥವಾ ಮನೆ ಮಲ್ಕೊಂಡಾಗ ರಾತ್ರಿ ಹೊತ್ನಾಗ ಎದ್ದು ಕಿಟಕಿ ಒಳಗಿಲಿಂತ ನೋಡಿದಾಗ ಇವ್ರಿಗೆ ಭಯ ಆಗುತ್ತಾ ಇಲ್ಲ ಅಂತ ಅನಿಸ್ತಾ ಇರುತ್ತೆ ನನಗೆ. ಇವರು ಪಿತೃಪಕ್ಷ ಮಾಡೋದೇ ಇದೇ ರೀತಿ. ಇವ್ರು ತುಂಬ ಹಿಂದಿನ ದಿನಗಳಿಂದ ಮಾಡ್ಕೊಂಡು ಬಂದಿದ್ದಾರೆ. ಮೇ ಬಿ ಚಿಕ್ಕವರಿಂದ ಅವರು ಅದನ್ನ ಥರ ನೋಡ್ಕೊಂಡು ಬಂದಿರ್ತಾರಲ್ಲ, ಹಿಂಗಾಗಿ ಅವ್ರಿಗೆ ಅವ್ರಿಗೆ ಅಷ್ಟೊಂದು ಭಯ ಆಗಲ್ಲ ಅನ್ಸುತ್ತೆ. ಎಲ್ಲರಿಗೂ ಅವ್ರವ್ರದ್ದು ಹಬ್ಬ ಆಚರಣೆ ಅಂದ್ರೇ ರೆಸ್ಪೆಕ್ಟ್, ಪ್ರೀತಿ ಇರುತ್ತಲ್ಲ. ಅಮೇರಿಕ ಜನರಿಗೆ ನಮ್ಮ ಹಬ್ಬದ ಬಗ್ಗೆ, ಆಚರಣೆ ಬಗ್ಗೆ ತುಂಬ ಕ್ಯೂರಿಯಾಸಿಟಿ ಇದೆ. ಎಷ್ಟೋ ಸಲ ನಾವು ಸ್ಕೂಲಿಗೆ ವಾಲಂಟ್ರಿ ಆಗಿ ಹೋಗಿ ನಮ್ದು ಹಬ್ಬದ ಬಗ್ಗೆ ಅದನ್ನೆಲ್ಲ ಹೇಳಿ ಬಂದಿದ್ದೀನಿ. ಅವ್ರಿಗೂ ನಮ್ಮ ಹಬ್ಬ ಅಂದ್ರೆ ತುಂಬಾ ಗೌರವ ಮತ್ತು ಪ್ರೀತಿ ಇದೆ. ಈ ಥರ ನಮಗೂ ಕೂಡ ಅವರ ಹಬ್ಬಗಳಂದ್ರೆ ಪ್ರೀತಿ, ಗೌರವ ಇದೆ. ಈ ಹಬ್ಬದಲ್ಲಿ ಬರೀ ದೆವ್ವ ಭೂತದ ಡೆಕೋರೇಷನ್ ಅಷ್ಟೇ ಇರಲ್ಲ, ಕ್ಯೂಟ್ ಆಗಿ ಈ ಪಂಪ್ಕಿನ್ ಇರುತ್ತಲ್ಲ, ಅಂದ್ರೆ ಕುಂಬಳಕಾಯಿ, ಅದ್ರಲ್ಲಿಂತನೂ ಕೂಡ ಡೆಕೋರೇಷನ್ ಎಲ್ಲ ಮಾಡಿರ್ತಾರ. ನಾವೇನು ಈ ಇವೆಂಟ್ಗೆಲ್ಲ ಬಂದಿವಲ್ಲ, ಇದು ಕಂಪ್ಲೀಟ್ ಆಗಿ ಫ್ರೀ ಆಗಿದೆ. Halloween ಬಂತಂದ್ರ ಮೇನ್ ಥಿಂಗ್ ಏನಂತಂದ್ರ ಕಾಸ್ಟ್ಯೂಮ್ ಹಾಕೊಳ್ಳೋದು. ಹುಟ್ಟಿದ ಮಗುಲಿಂತ ಹಿಡಿದು ಮುದುಕರವರೆಗೂ ಎಲ್ಲರೂ ಭಾಳ ಚಂದ ಚಂದ ಕಾಸ್ಟ್ಯೂಮ್ ಹಾಕೊಂಡಿರ್ತಾರ. ಇವನ್ ಮನೆಯಲ್ಲಿ ಸಾಕಿರ್ತಾರ ನೋಡ್ರಿ, ಸಾಕ್ ಪ್ರಾಣಿಗಳಾದಂಥ ನಾಯಿ, ಬೆಕ್ಕು, ಇವು ಕೂಡ ಕಾಸ್ಟ್ಯೂಮ್ ಹಾಕೊಂಡ್ ಬಂದಿರ್ತಾರ. ನೀವು ಇಲ್ಲಿ ನೋಡ್ಬೋದು ಎಷ್ಟು ಚಂದ ಚಂದ ಕಾಸ್ಟ್ಯೂಮ್ಸ್ ಹಾಕೊಂಡಾರ. ಕೆಲವರು ವಿಚಿತ್ರ ವಿಚಿತ್ರ ಆದಂಥದ್ದು ಹಾಕಿದಾರ, ಕೆಲವು ಕ್ಯೂಟ್ ಆಗಿರುವಂಥದ್ದು ಹಾಕಿದಾರ. ಹಿಂಗಾಗಿ ಮಕ್ಕಳಿಗೆ ಈ Halloween ಅಂದ್ರೆ ಬಹಳ ಇಷ್ಟ. ಅವ್ರು ಕಾಯ್ತಿರ್ತಾರ ಯಾವ ತಮ್ದು ಫೇವ್ರೇಟ್ ಕಾಸ್ಟ್ಯೂಮ್ಸ್ ಆ ದಿನ ಹಾಕೋಬೇಕಂತೇಳಿ. ಕೆಲವರು ತಮ್ಮದು ಫೇವ್ರೇಟ್ ಆದಂಥ ಕಾರ್ಟೂನ್ದು ಹಾಕೊಂತಾರ, ಕೆಲವರು ಫುಡ್ದು ಅಥವಾ ಈ ಥರ ಸೆಲೆಬ್ರಿಟಿ, ಇದೇ ಥರದ್ದು ನಾನಾ ಥರದಲ್ಲಿ ಕಾಸ್ಟ್ಯೂಮನ್ನು ಹಾಕೊಂತಾರ.
ನೋಡಿ, ಇಲ್ಲೊಬ್ರು ಎಷ್ಟ್ ಚಂದ ಕಾಸ್ಟ್ಯೂಮ್ ಹಾಕೊಂಡಿದಾರ ಏಲಿಯನ್ದು. ಅದು ಎತ್ಕೊಂಡು ಅವ್ನಿಗೆ ಹೊಂಟೋರ್ ತರ ಐತಿ. ಸಣ್ಣ ಮಕ್ಳು ನೋಡ್ಬೋದಿಲ್ಲ, ಎಷ್ಟ್ ಚಂದ ಚಂದ ಮುದ್ದಾಗಿ ಡ್ರೆಸ್ ಅಪ್ ಮಾಡ್ಕೊಂಡಾರ. ಇವನ್ ಹೆಣ್ಮಕ್ಳು, ಮುದುಕರು ಎಲ್ಲರೂ ಆ ಡ್ರೆಸ್ ಒಳಗೆ ಕಂಫರ್ಟ್ ಇದ್ದಾರ ಮತ್ತೆ ಎಂಜಾಯ್ ಮಾಡ್ತಿದ್ದಾರೆ ಎಲ್ಲರೂ. ಇಲ್ಲೆಲ್ಲ ಭಾಳ ಫ್ರೀ ಇವೆಂಟ್ಸೇ ನಡೀತಾವು. ಮಗಳಿಗೆ ಹ್ಯಾರಿ ಪಾಟರ್ ಅಂದ್ರೆ ತುಂಬಾ ಇಷ್ಟ. ಅದರಲ್ಲಿರುವಂತ ಒಂದು ಕ್ಯಾರೆಕ್ಟರ್ ತರ ಡ್ರೆಸ್ ಅಪ್ ಮಾಡ್ಕೊಂಡಿದ್ದಾಳ. ಇನ್ನ ಮಗನಿಗೆ ನಾನು ಮನೆಯಲ್ಲಿರುವಂತದ್ದೇ ಐಟಮ್ಸ್ ಎಲ್ಲ ಯೂಸ್ ಮಾಡ್ಕೊಂಡು ಅವನಿಗೆ ಪೊಲೀಸ್ ತರ ರೆಡಿ ಮಾಡಿದ್ದೀನಿ. ಫುಲ್ ಅಟ್ರಾಕ್ಟ್ ಆಗಿದ್ದವ. ಈ ತರ ಕಾರ್ ಒಳಗ್ ಕುಂತು ಬರೋದೆಲ್ಲ ನೋಡಿ ರಿಯಲ್ ಪೊಲೀಸ್ ತರನೇ ಕಾಣ್ತಾ ಇದ್ದ. ಎಲ್ಲರೂ ಅವ್ನ ಫೋಟೋಸ್ ಸಹ ತಗೊಂಡಿದ್ದಾರೆ ಭಾಳ ಮಂದಿ ನಿಂತು. ಮತ್ತೆ ಇನ್ನೊಂದು ಇದ್ರಲ್ಲಿ ಏನಿದೆ ಅಂತಂದ್ರೆ ಚಾಕ್ಲೇಟ್ ಕಲೆಕ್ಟ್ ಮಾಡೋದು. ಅದು ತುಂಬಾ ಎಲ್ಲರಿಗೂ ಇಷ್ಟ, ಈವನ್ ಮಕ್ಳಿಗೆ ಕೂಡ. ಅದಕ್ಕೆ ಟ್ರಿಕ್ ಆರ್ ಟ್ರೀಟ್ ಅಂತ ಹೇಳ್ತಾರ. ತಮಗಿಷ್ಟ ಆದಂತ ಕಾಸ್ಟ್ಯೂಮ್ ಹಾಕೊಂಡು ಕೈಯಾಗ ಒಂದ್ ಬಾಸ್ಕೆಟ್ ಇಟ್ಕೊಂಡು ಮನಿ ಮನಿ ಅಡ್ಡಾಡ್ತಾರ ಮಕ್ಕಳೆಲ್ಲ. ನೇಬರ್ಸ್ ಮನೆಯೆಲ್ಲ ಏನಿರ್ತಾವಲ್ಲ ಅಲ್ಲಿ ಹೋಗಿ ಮಕ್ಕಳು ಟ್ರಿಕ್ ಆರ್ ಟ್ರೀಟ್ ಅಂತ ಕೇಳ್ತಾರ. ಅವಾಗ ಮನಿ ಓನರ್ ಏನಿರ್ತಾರಲ್ಲ ಅವ್ರು ಟ್ರೀಟ್ ಅಂತ ಹೇಳಿ ಚಾಕ್ಲೇಟ್ ಕೊಡ್ತಾರ. ಹಿಂಗಾಗಿ ತುಂಬಾ ಚಾಕ್ಲೇಟ್ ಕಲೆಕ್ಟ್ ಆಗ್ತಾವ ಮಕ್ಕಳಿಗೆಲ್ಲ ಆ ದಿನ. ನೋಡ್ರಿ, ಇಲ್ಲೊಬ್ರು ಬಲೂನ್ಸ್ಲಿಂತ ಏನೇನೋ ಆ, ಮಾಡ್ಕೊಡ್ತಿದ್ದಾರೆ ಗೊಂಬೆಗಳನ್ನದೆಲ್ಲ. ಅದು ಕೂಡ ಕಂಪ್ಲೀಟ್ ಆಗಿ ಫ್ರೀ ಆಗಿತ್ತು. ಈವನ್ ಸ್ಕೂಲಲ್ಲಿ ಕೂಡ ಕಾಸ್ಟ್ಯೂಮ್ ಪೆರೇಡ್ ಅಂತ ಸೆಲೆಬ್ರೇಟ್ ಮಾಡ್ತಾರ. ಆ ದಿನ ಕೂಡ ಮಕ್ಕಳು ಕಾಸ್ಟ್ಯೂಮ್ಸ್ ಎಲ್ಲ ಹಾಕೊಂಡು ಹೋಗಿ ಪೆರೇಡ್ ಎಲ್ಲ ಮಾಡಿ ಮನೆಗೆ ಬರ್ತಾರ. ಇಲ್ಲಿ art and craft work arrange ಮಾಡಿದ್ದಾರೆ. ಯಾವ ಕಿಡ್ಸ್ಗೆಲ್ಲ ಇಷ್ಟ ನೋಡಿ ಈ ತರ craft work D I Y ಮಾಡ್ಲಿಕ್ಕೆ, ಅವ್ರು ಬಂದು ಇಲ್ಲಿ ಮಾಡ್ಬೋದು. ಅದೇ ತರ ಇಲ್ಲಿ ಒಂದು ಪ್ಲೇ ಕೂಡ ಇತ್ತು. ಆ, ಮತ್ತೆ ಮ್ಯಾಜಿಷಿಯನ್ ಕೂಡ ಬಂದಿದ್ರು.
Who wants to paint?
ಅವು ಎಲ್ಲ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು.
Paint on this side. And this is glow in the dark paint. So you are going to take it home and you're going to tape it into your brightest window. And then when it's dark, it should glow. If it doesn't glow, go ahead and put it in your brightest room and then take it into your darkest room after a little bit.
You're lucky it came out that is, all right. Well, here we are. Here we are. Yeah, we're here. Here. Uh-huh. Where in the world are we? We're, <laughs> we're in Blue Ash. No, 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 seriously. No, we're in, we're in Blue Ash, Ohio. Oh, for the love of... You, you know what that means? Uh-huh. You're just for a second, because she just loves to come out and meet new... What, what are you doing? I'm waving. Who, who you waving to? This good-looking hunk of man in the second row. Right. This guy right here. Me, I wrote a book. Well, this one's starting to make me angry. It's not playing well with the other two. I think it might be that one. It could be that one. Or it might be that one or that one. But they're all starting to make me mad. Thank you. Like Abe Lincoln, Tom Selleck, Brooke, Brooke Shields back in her teenage years, Davy Crockett. For some of you adults, a nineteen eighty East Olympic German swimmer on the women's team.
ಮತ್ತೆ ಇಲ್ಲಿ ಸ್ಟಾಲ್ ಎಲ್ಲ ಹಾಕಿದ್ದಾರೆ, ಅದು ಚಾಕ್ಲೇಟ್ ಕೊಡ್ಲಿಕ್ಕೆ ಅಂತ ಹೇಳಿ ಮಕ್ಕಳಿಗೆಲ್ಲ. ಕೆಲವೊಬ್ರು ತಮ್ಮ ಖುಷಿಗಾಗಿ ಕೊಡ್ತಾ ಇದ್ದಾರೆ, ಇನ್ನು ಕೆಲವೊಬ್ಬರೆಲ್ಲ ತಮ್ಮ ಬಿಸ್ನೆಸ್ ಅಥವಾ ಶಾಪ್ಸ್ ಏನಿರ್ತಾವಲ್ಲ ಅದರದ್ದು ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇದ್ದಾರೆ. ಜೊತೆಗೇನೆ ಅವ್ರದ್ದು ವಿಸಿಟಿಂಗ್ ಕಾರ್ಡು ಅದನ್ನೆಲ್ಲ ಆ ಚಾಕ್ಲೇಟ್ ಜೊತೆ ಇಟ್ಟು ಕೊಟ್ಟಿರ್ತಾರ. ನಮಗೆ ಇಂಟ್ರೆಸ್ಟ್ ಇದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕಂತ ಹೇಳಿ. ಮತ್ತು ಲಕ್ಕೀಲಿ ನಮ್ಗೊಬ್ರು ರಿಯಲ್ ಪೊಲೀಸ್ ಸಿಕ್ಕರು ನೋಡಿ. ಈ ಥರ ಬ್ಲ್ಯಾಕ್ ಕಲರಲ್ಲಿ ಪೊಲೀಸ್ ಯೂನಿಫಾರ್ಮ್ ಇರುತ್ತೆ ಇಲ್ಲಿದು. ಅವ್ರ ಜೊತೆ ನಮ್ಮ ಜೂನಿಯರ್ ಪೊಲೀಸಿಂದು ಒಂದು ಫೋಟೋ ಶೂಟ್ ಕೂಡ ಆಯಿತು. ಹಾಗೆ ಒಂದು ಪುಟಾಣಿ ಹುಡುಗ ಫೈರ್ ಮ್ಯಾನ್ ಆಗಿದ್ದ. ಸೊ ಫೈರ್ ಮ್ಯಾನ್ ಮತ್ತು ಈ ಪೊಲೀಸ್ ಮ್ಯಾನ್ ಇಬ್ರು ಲೈಫ್ ಸೇವರ್ ಅಲ್ವ, ಅವ್ರದ್ದು ಒಂದು ಫೋಟೋ ಶೂಟ್ ಆಯಿತು. ಇವಾಗ ಮನೆಗೆ ಬಂದಾಯ್ತು. ಸೊ ಆರೋಹಿ ಎಲ್ಲ ಏನು ಕಲೆಕ್ಟ್ ಮಾಡ್ಕೊಂಡಿದ್ಲಲ್ಲ ಚಾಕ್ಲೇಟ್ಸ್, ಅವನ್ನೆಲ್ಲ ಸೆಗ್ರಿಗೇಟ್ ಮಾಡ್ತಾ ಇದ್ದಾಳೆ. ಅವರು ಚಾಕ್ಲೇಟ್ ಜೊತೆ ಸ್ವಲ್ಪ ಸಣ್ಣ ಸಣ್ಣ ಟಾಯ್ಸ್ ಕೂಡ ಕೊಟ್ಟಿರ್ತಾರೆ, ಅವನ್ನೆಲ್ಲ ಒಂದ್ ಕಡೆ ಇಟ್ಟು ತನಗೆ ಎಷ್ಟೆಲ್ಲ ಚಾಕ್ಲೇಟ್ ಸಿಕ್ಕುವು ಅಂತ ನೋಡ್ತಾ ಇದ್ದಾಳೆ ಇಲ್ಲಿ. ಹಾಗೇನೆ ನೆಕ್ಸ್ಟ್ ಡೇ ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ ಮ್ಯಾನೇಜ್ಮೆಂಟ್ ಏನಿರ್ತಾರಲ್ಲ ಅವರು ಒಂದು ಸ್ಪರ್ಧೆ ಇಟ್ಟಿದ್ರು ಹ್ಯಾಲೋವಿನ್ ಕಾಸ್ಟ್ಯೂಮ್ದು. ಮೂರು ಪ್ರೈಸಸ್ ಇದ್ದು, ಅಂದ್ರೆ ಯಾರು ಸ್ಕೇರಿಯೆಸ್ಟ್ ಅಥವಾ ಯಾರು ಕ್ರಿಯೇಟಿವ್ ಆಗಿ ಅಥವಾ ಯಾರು ಕ್ಯೂಟ್ ಆಗಿ ಡ್ರೆಸ್ ಅಪ್ ಮಾಡ್ಕೊಂಡ್ ಬಂದಿರ್ತಾರಲ್ಲ ಅವ್ರಿಗೆ ಫಸ್ಟ್ ಪ್ರೈಸ್ ಇತ್ತು. ಸೊ ಅದಕ್ಕಾಗಿ ನಾನು ಇಲ್ಲೇ ಕಾಸ್ಟ್ಯೂಮ್ಸ್ ಆರೋಹಿಗೆ ರೆಡಿ ಮಾಡ್ತಾ ಇದ್ದೀನಿ. ನನಗೆ ಸ್ವಲ್ಪ ಈ ಥರ ನಾನೇ ಡ್ರೆಸ್ ಡಿಸೈನ್ ಮಾಡೋದಂದ್ರೆ ತುಂಬ ಇಷ್ಟ. ಸೊ ಹೊರಗಡೆನೂ ಬೈ ಮಾಡ್ಬೋದಿತ್ತು, ಬಟ್ ಇಲ್ಲ ನಾನೇ ಮನೆಯಲ್ಲಿ ಮಾಡ್ತೀನಿ ಅಂತ ಹೇಳಿ ಮನೆಯಲ್ಲಿರುವಂತಹ ಸಾಮಾನುಗಳನ್ನ ಯೂಸ್ ಮಾಡಿ ಆರೋಹಿಗೆ ಒಂದು ಕಾಸ್ಟ್ಯೂಮ್ ರೆಡಿ ಮಾಡ್ತಾ ಇದ್ದೀನಿ. ನಾನು ಮಾಡ್ತಿರೋದು ಡ್ರೆಸ್ ಡಿಸೈನ್ ಏನಂತಂದ್ರೆ ಆರೋಹಿಗೆ ಹೆಡ್ಲೆಸ್ ಗರ್ಲ್ ಅಂತ ಹೇಳಿ. ತುಂಬ ಕಷ್ಟ ಇತ್ತು ಮಾಡೋದ್ರ.
ಯಾಕಂತಂದರೆ ಈ ಥರ ಒಂದು ಕಾರ್ಡ್ಬೋರ್ಡ್ನ ನಾನು ಕಟ್ ಮಾಡಿ ಅವಳಕ್ಕಿಂತ ಎತ್ತರ ಇರಬೇಕು ಅದು ಹೈಟಲ್ಲಿ, ಅದನ್ನು ಈ ಬ್ಯಾಕ್ ಪ್ಯಾಕಲ್ಲಿ ಇಟ್ಟು ಅವಳಿಗೆ ಹಾಕಬೇಕು ಹಿಂದ್ಗಡೆ. ಸೊ ಅದು ಕಾರ್ಡ್ಬೋರ್ಡ್ ತುಂಬ ವಜ್ಜಿರೋದ್ರಿಂದ ಬ್ಯಾಕ್ ಪ್ಯಾಕ್ಲಿಂತ ಬೀಳ್ತಾ ಇತ್ತು. ಮತ್ತು ನಾನು ಒಂದು ನಂದು ಓಲ್ಡ್ ಡ್ರೆಸ್ ಯೂಸ್ ಮಾಡಿ ಇದನ್ನು ರೆಡಿ ಮಾಡಿದ್ದೀನಿ. ನಿಮಗೆ ಅವಳು ಹಾಕ್ಕೊಂಡಿದ ಮೇಲೆ ಗೊತ್ತಾಗುತ್ತೆ ಏನದು ಹೆಡ್ಲೆಸ್ ಗರ್ಲ್ ಹೆಂಗೆ ಬಂದಿದೆ ಅಂತೇಳಿ. ಬಟ್ ಸ್ವಲ್ಪ ಸ್ಕೇರಿ ಆಗಿದೆ. ಇವನ್ ಆರೋಹಿತ್ ತಮ್ಮನ ಅವಳಿಗೆ ನೋಡಿ ಹೆದರ್ಕೊತಾ ಇದ್ದ. ಅಕ್ಕ ಡೆವಿಶ್, ಅಕ್ಕ ಡೆವಿಶ್ ಅಂತಿದ್ಲ. ಅಂದರೆ ಡೆವಿಶ್ ಅಂದರೆ ಅವನ ಅರ್ಥದಲ್ಲಿ ದೆವ್ವ ಅಂತೇಳಿ, ಅಕ್ಕ ದೆವ್ವ ಅಕ್ಕ ದೆವ್ವ ಅಂತೇಳಿ ಕೂಗ್ತಾ ಇದ್ದ. ತುಂಬ Funny ಅನಿಸ್ತಾ ಇತ್ತು. ನೋಡಿ, ಇದೇ ಹೆಡ್ಲೆಸ್ ಗರ್ಲ್ ಅಂತೇಳಿ ಈ ಥರ ಇದನ್ನು ಭಾಳ ಮಂದಿ ನೋಡಿ ಹಂಚ್ಕೊಂಡಿದಾರ. ಮತ್ತು ಈ ನಾವು ಇದು ವಿಡಿಯೋನ ನಮ್ಮ ಫ್ರೆಂಡ್ಸ್ಗೆಲ್ಲ ತೋರಿಸಿದ್ವಿ ಯಾವ ಥರ ಬಂದಿದೆ ಅಂಥೇಳಿ. ಅವ್ರು ಕೂಡ ಒಂದು ಕ್ಷಣ ಸರ್ಪ್ರೈಸ್ ಆದರು, ಇದೇನು ರಿಯಲ್ ಅಂಥೇಳಿ. ಅಷ್ಟು ಚೆನ್ನಾಗಿ ಬಂದಿತ್ತು. ಬಟ್ ನನಗೆ ತುಂಬ ಟೆನ್ಷನ್ ಇತ್ತು, ನಾನೇ ಕೈಯಲ್ಲೇ ಮಾಡಿದ್ನಲ್ವ, ಅಷ್ಟೊಂದು ಸರಿ ಬಂದಿದೇನೋ ಇಲ್ಲೋ, ಹೆಂಗೋ ಏನೋ ಅಂಥೇಳಿ. ಇಲ್ಲಿ ಕೂಡ ಎಲ್ಲರೂ ಚಾಕ್ಲೇಟ್ ಶೇರ್ ಮಾಡ್ತಾ ಇದ್ದಾರೆ, ಅಂದರೆ ಟ್ರಿಕ್ ಆರ್ ಟ್ರೀಟ್ ಆಡ್ತಾ ಇದ್ದಾರೆ. ಈವನ್ ನಮ್ಮದು ಮ್ಯಾನೇಜ್ಮೆಂಟ್ ಏನಿತ್ತಲ್ಲ ಅವರು ಕೂಡ ಚಾಕ್ಲೇಟ್ ಎಲ್ಲ ಇಟ್ಟಿದ್ರು ಮಕ್ಕಳಿಗೆ ಅಂಥೇಳಿ. ಈವನ್ ಪಿಜ್ಜಾ ಕೂಡ ಎಲ್ಲ ಇಟ್ಟಿದ್ರು. ಇಲ್ಲಿ ನೋಡಿ ನಾಯಿ ಕೂಡ ಎಷ್ಟು ಚೆನ್ನಾಗಿ ಡ್ರೆಸ್ಅಪ್ ಮಾಡಿದ್ದಾರೆ ಅಂಥೇಳಿ. ಇವಾಗ ಇಲ್ಲಿ ಎಲ್ಲರೂ ಸೇರಿರೋದು ವಿನ್ನರ್ ಯಾರಂತ ಹೇಳಲಿಕ್ಕೆ. ಸೊ ನನಗೂ ಫುಲ್ ಟೆನ್ಷನ್ ಆಗಿತ್ತು, ಯಾಕಂದ್ರೆ ಆಲ್ಮೋಸ್ಟ್ ಆಲ್ ಎಲ್ಲರದು ರೆಡಿಮೇಡ್ ಡ್ರೆಸ್ ಎಲ್ಲ ಇತ್ತು. ತುಂಬ ಕ್ಯೂಟ್ ಕ್ಯೂಟ್ ಆಗಿನೂ ಇತ್ತು, ಸ್ಕೇರಿ ಆಗಿತ್ತು. ನಾನೇನು ಜಸ್ಟ್ ಕೈಯಲ್ಲಿ ಮಾಡಿದ್ನಲ್ಲ, ಅದಕ್ಕೆ ಅಷ್ಟೊಂದು ಹೋಪ್ ಇದ್ದಿದ್ದಿಲ್ಲ. ಸೊ ಜಸ್ಟ್ ಹಾಗೆ ನಿಂತ್ಕೊಂಡಿದ್ದೆ ನೋಡ್ಕೊಂತ. ಯಾವಾಗ ಅವರು ವಿನ್ನರ್ is headless girl ಅಂತ ಅಂದ್ರು, ನಂಗಂತೂ ನಂಬಕ್ಕೆ ಆಗ್ಲಿಲ್ಲ. ಆರೋಹಿಗೆ ಬೆಸ್ಟ್ ಕ್ರಿಯೇಟಿವ್ Halloween ಕಾಸ್ಟ್ಯೂಮ್ ಅಂತ ಅವಳಿಗೆ ಪ್ರೈಸ್ ಸಿಕ್ತು. ಗಿಫ್ಟ್ ಕಾರ್ಡ್ ಕೊಟ್ಟರು. ಅದರಲ್ಲಿ ಟಾರ್ಗೆಟ್ದು ಗಿಫ್ಟ್ ಕಾರ್ಡ್ ಇತ್ತು ಫಿಫ್ಟಿ ಡಾಲರ್ದು. ಸೊ ಆರೋಹಿ ಫುಲ್ ಹ್ಯಾಪಿ ಆಗಿಬಿಟ್ಲು. ನಾನು ಏನು ಬೇಕಾದರೂ ಅದನ್ನೆಲ್ಲ ಶಾಪಿಂಗ್ ಮಾಡ್ತೀನಿ ಹಾಗೆ ಹಿಂಗೆ ಅಂತ ಹೇಳ್ತಾ ಇದ್ಲು. ಅಲ್ಲಿ ತನಕ ಅವಳು ಸ್ವಲ್ಪ ಮೂಡ್ ಆಫ್ ಆಗಿತ್ತು, ಯಾಕಂದ್ರೆ ಎಲ್ಲ ಅವ್ರ ಫ್ರೆಂಡ್ಸು ತುಂಬ ಚಂದ ಚಂದ ರೆಡಿ ಆಗಿದ್ದು, ಇವಳು ಹೆಡ್ಲೆಸ್ ಗರ್ಲ್ ಆಗಿದ್ಲಲ್ಲ, ಸ್ವಲ್ಪ ಡೌನ್ ಆಗಿದ್ಲು. ಮತ್ತದು ಬ್ಯಾಗ್ ಭಾಳ ಬೀಳ್ತಾ ಇತ್ತು. ಪಾಪ ಅವಳು ಎಷ್ಟು ಕಷ್ಟಪಟ್ಕೊಂಡು ಅದನ್ನೆಲ್ಲ ಕ್ಯಾರಿ ಮಾಡ್ತಾ ಇದ್ಲು. ಫೈನಲಿ ಅವಳು ವಿನ್ ಆಗಿದ್ದು ನಂಗೆ ಭಾಳ ಖುಷಿ ಆಯಿತು. ಆಮೇಲೆ ಇನ್ನೊಂದು ಹುಡುಗ ಇದ್ದ, ಅವನಿಗೆ ಸ್ಕೇರಿಯೆಸ್ಟ್ ಅಂತ ಸಿಕ್ತು. ಒಂದು ಬೇಬಿ ಇತ್ತು, ಅದಕ್ಕೆ ಕ್ಯೂಟ್ ಕಾಸ್ಟ್ಯೂಮ್ ಅಂತ ಪ್ರೈಸ್ ಕೊಟ್ಟರು. ಮತ್ತೆ ಒಂದು ಇವೆಂಟ್ ಇತ್ತು, ಅಲ್ಲಿ ಹೋಗ್ಲಿಕ್ಕೆ ಈ ಥರ ರೆಡಿ ಆಗಿದ್ದಾಳೆ.
ಇದು ಪೆನ್ನಿ ವೈಸ್ ಅನ್ನೋ ಒಂದು.
ಸ್ಕೇರಿಯೆಸ್ಟ್ ಹಾರರ್ ಮೂವಿ, ಸೊ ಆ ಕ್ಯಾರೆಕ್ಟರ್ನ ಇವಳು ಮಾಡಿದಾಳೆ ಇಲ್ಲಿ. ಇದು ಕೂಡ ಮನೆಯಲ್ಲೇ ಡಿಸೈನ್ ಮಾಡಿದ್ದು. ಹೋಪ್ ಈ ವಿಡಿಯೋ ನಿಮಗೆ ಲೈಕ್ ಆಯ್ತು ಅನ್ಕೊತೀನಿ. ಲೈಕ್ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ.